Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 24/9/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಎಷ್ಟು ಜಾಸ್ತಿ ಸಮಯ ಶಿವತಂದೆಯ ನೆನಪಿನಲ್ಲಿ ಸ್ಥಿತ ಆಗಿ ಇರುತ್ತೀರೋ ಅಷ್ಟು ಸಮಯ ನಿಮಗೆ ಸಂಪಾದನೆಯೇ ಸಂಪಾದನೆ ಆಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನೀವು ಪರಮಾತ್ಮ ತಂದೆಯ ಸಮೀಪಕ್ಕೆ ಬರುತ್ತಾ ಹೋಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳಿಗೆ ತಂದೆಯ ನೆನಪಿನಲ್ಲಿ ಇರಲು ಸಾಧ್ಯ ಆಗುವುದಿಲ್ಲವೋ ಅವರಿಗೆ ಯಾವ ಮಾತಿನಲ್ಲಿ ನಾಚಿಕೆ ಆಗುತ್ತದೆ? ಅಂದರೆ ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಅವರಿಗೆ ಯಾವ ಮಾತಿನಲ್ಲಿ ನಾಚಿಕೆ ಆಗುತ್ತದೆ? ಉತ್ತರ, ಅವರಿಗೆ ಸ್ವಯಂನ ಚಾರ್ಟ್ ಅನ್ನು ಬರೆಯುವ ಮಾತಿನಲ್ಲಿ ನಾಚಿಕೆ ಆಗುತ್ತದೆ. ಏಕೆಂದರೆ ಅವರು ತಿಳಿದುಕೊಳ್ಳುತ್ತಾರೆ, ನಾನು ಚಾರ್ಟ್ನಲ್ಲಿ ಸತ್ಯವನ್ನು ಬರೆದರೆ ಬಾಬಾ ನನ್ನನ್ನು ನೋಡಿ ಏನೆಂದು ಹೇಳಬಹುದು ಎಂದು. ಆದರೆ ಸತ್ಯ ಸತ್ಯವಾದ ಚಾರ್ಟ್ ಅನ್ನು ಬರೆಯುವುದರಲ್ಲೇ ಮಕ್ಕಳ ಕಲ್ಯಾಣ ಸಮಾವೇಶ ಆಗಿದೆ. ಚಾರ್ಟ್ ಅನ್ನು ಬರೆಯುವುದರಿಂದ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಚಾರ್ಟ್ ಅನ್ನು ಬರೆಯಲು ನಾಚಿಕೆಯನ್ನು ಪಡಬೇಡಿ. Omshanti. ಆತ್ಮಿಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳಾದ ನೀವು ಮುರುಳಿ ಕ್ಲಾಸಿಗೆ ಬರುವಾಗ 15 ನಿಮಿಷ ಮೊದಲೇ ಬಂದು ಇಲ್ಲಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಾ. ಇಲ್ಲಿ ಕುಳಿತ ನಂತರ ನಿಮಗೆ ಬೇರೆ ಯಾವ ಕೆಲಸವೂ ಇಲ್ಲ. ಇಲ್ಲಿಗೆ ಬಂದು ಕುಳಿತುಕೊಂಡ ನಂತರ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಭಕ್ತರಿಗೆ ಪರಮಾತ್ಮ ತಂದೆಯ ಪರಿಚಯ ಗೊತ್ತಿರುವುದಿಲ್ಲ. ಇಲ್ಲಿ ನಮಗೆ ತಂದೆಯ ಪರಿಚಯ ಸಿಕ್ಕಿದೆ ಮತ್ತು ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನಾನು ಎಲ್ಲಾ ಮಕ್ಕಳಿಗೂ ತಂದೆಯಾಗಿದ್ದೇನೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ಸ್ವಾಭಾವಿಕವಾಗಿ ತಂದೆ ನೀಡುವಂತಹ ಆಸ್ತಿಯ ನೆನಪು ಕೂಡ ಬರಬೇಕು. ನೀವೀಗ ಚಿಕ್ಕ ಮಕ್ಕಳಂತೂ ಅಲ್ಲ. ಬಲೆ ನೀವು ಪರಮಾತ್ಮ ತಂದೆಗೆ ಪತ್ರದಲ್ಲಿ ಬರೆಯುತ್ತೀರಾ, ಬಾಬಾ ನಾನು ನಿಮ್ಮ 5 ತಿಂಗಳ ಮಗು ಅಥವಾ ಬಾಬಾ ನಾನು ನಿಮ್ಮ 2 ತಿಂಗಳ ಮಗು ಎಂದು. ಆದರೆ ನಿಮ್ಮ ಕರ್ಮೇಂದ್ರಿಯ ಅಂತೂ ದೊಡ್ಡದಾಗಿದೆ. ನೀವು ಶಾರೀರಿಕ ರೂಪದಲ್ಲಿ ದೊಡ್ಡವರಾಗಿದ್ದೀರಾ. ಅಂದ ಮೇಲೆ ಆತ್ಮಿಕ ತಂದೆ ತಿಳಿಸುತ್ತಾರೆ, ಇಲ್ಲಿ ನೀವು ತಂದೆ ಮತ್ತು ಆಸ್ತಿಯ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ನಿಮಗೆ ಗೊತ್ತಿದೆ, ನಾವೀಗ ನರನಿಂದ ನಾರಾಯಣ ಆಗುವಂತಹ ಪುರುಷಾರ್ಥದಲ್ಲಿ ತತ್ಪರ ಆಗಿದ್ದೇವೆ ಅಥವಾ ನಾವೀಗ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಅಂದ ಮೇಲೆ ನಾನು ಇಲ್ಲಿ ಕುಳಿತು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ ಎಂದು ಮಕ್ಕಳು ನೋಟ್ ಮಾಡಿಕೊಳ್ಳಬೇಕು. ನೀವು ಚಾರ್ಟ್ ಅನ್ನು ಬರೆದರೆ ನೀವು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೀರಾ ಎಂದು ತಂದೆ ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೇನೆ ಅನ್ನುವುದು ತಂದೆಗಂತೂ ಗೊತ್ತಾಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಪ್ರತಿಯೊಬ್ಬರು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ ಅನ್ನುವುದು ತಂದೆಗಂತೂ ಗೊತ್ತಾಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ.
ಪ್ರತಿಯೊಬ್ಬರು ಸ್ವಯಂನ ಚಾರ್ಟ್ನ ಮೂಲಕ ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು. ನಾನು ಶಿವತಂದೆಯನ್ನು ನೆನಪು ಮಾಡಿದೆನೋ, ನನಗೆ ಶಿವತಂದೆಯ ನೆನಪಿತ್ತೋ ಅಥವಾ ಶಿವತಂದೆಯನ್ನು ನೆನಪು ಮಾಡುವಂತಹ ಸಮಯದಲ್ಲಿ ನನ್ನ ಬುದ್ಧಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿತ್ತೋ ಎಂದು ನಿಮ್ಮ ಚಾರ್ಟ್ನ ಮೂಲಕ ನಿಮಗೆ ಅರ್ಥ ಆಗುತ್ತದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಈ ಸ್ಮೃತಿ ಕೂಡ ಇದೆ, ಈಗ ಶಿವತಂದೆ ಬರುತ್ತಾರೆ ಎಂದು. ಶಿವತಂದೆ ಈಗ ನಮ್ಮ ಸಮ್ಮುಖಕ್ಕೆ ಬರುತ್ತಾರೆ ಅನ್ನುವ ಸ್ಮೃತಿಯಲ್ಲಿ ಕುಳಿತುಕೊಳ್ಳುವುದು ಕೂಡ ತಂದೆಯ ನೆನಪೇ ಆಗಿದೆ. ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ ಅನ್ನುವ ಸತ್ಯವಾದ ಚಾರ್ಟ್ ಅನ್ನು ನೀವೀಗ ಬರೆಯಬೇಕು. ನೀವು ಚಾರ್ಟ್ನಲ್ಲಿ ಅಸತ್ಯವನ್ನು ಬರೆದರೆ ನಿಮ್ಮ ಖಾತೆಯಲ್ಲಿ 100 ಪಟ್ಟು ಪಾಪ ಜಾಸ್ತಿ ಆಗುತ್ತದೆ ಮತ್ತು ನಿಮಗೆ ಇನ್ನೂ ಜಾಸ್ತಿ ನಷ್ಟ ಆಗುತ್ತದೆ. ಆದ್ದರಿಂದ ಸತ್ಯವನ್ನೇ ಬರೆಯಬೇಕು. ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ ಎಂದು ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಮತ್ತು ನಿಮಗೆ ಗೊತ್ತಿದೆ, ನಾವು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಾವು ತಂದೆಯ ಸಮೀಪಕ್ಕೆ ಹೋಗಿ ತಲುಪಲು ಪ್ರಾರಂಭ ಮಾಡುತ್ತೇವೆ. ಕೊನೆಗೂ ಯಾವಾಗ ನೀವು ತಂದೆಯನ್ನು ನೆನಪು ಮಾಡಿ ನಿಮ್ಮ ನೆನಪಿನ ಯಾತ್ರೆಯನ್ನು ಮುಗಿಸುತ್ತೀರೋ ಆಗ ಪುನಃ ನೀವು ಪರಮಾತ್ಮ ತಂದೆಯ ಬಳಿ ಹೋಗುತ್ತೀರಾ. ಅದರಲ್ಲೂ ಕೂಡ ಕೆಲವರು ತಕ್ಷಣ ಹೊಸ ಜಗತ್ತಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಕೆಲವರು ಪರಮಧಾಮದಲ್ಲೇ ಕುಳಿತಿರುತ್ತಾರೆ. ಪರಮಧಾಮದಲ್ಲಿ ನಿಮಗೆ ಯಾವುದೇ ಪ್ರಕಾರದ ಸಂಕಲ್ಪ ಬರುವುದಿಲ್ಲ. ಪರಮಧಾಮದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವ ಸಂಕಲ್ಪವೂ ಉತ್ಪನ್ನ ಆಗುವುದಿಲ್ಲ, ಏಕೆಂದರೆ ಅದು ಮುಕ್ತಿಧಾಮ ಆಗಿದೆ. ಪರಮಧಾಮದಲ್ಲಿ ನೀವು ಸುಖ ಮತ್ತು ದುಃಖದಿಂದ ಭಿನ್ನ ಆಗಿರುತ್ತೀರಾ. ಸುಖಧಾಮಕ್ಕೆ ಹೋಗುವುದಕ್ಕೋಸ್ಕರ ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ನೀವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ನಿಮ್ಮ ವಿಕರ್ಮ ವಿನಾಶ ಆಗುತ್ತಾ ಹೋಗುತ್ತದೆ. ನೆನಪಿನ ಚಾರ್ಟ್ ಅನ್ನು ಬರೆಯುವುದರಿಂದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಚೆನ್ನಾಗಿ ಧಾರಣೆ ಆಗುತ್ತದೆ. ಚಾರ್ಟ್ ಅನ್ನು ಬರೆಯುವುದರಿಂದ ಇನ್ನೂ ನಿಮಗೆ ಜಾಸ್ತಿ ಲಾಭ ಆಗುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಮಕ್ಕಳು ತಂದೆಯ ನೆನಪಿನಲ್ಲಿ ಸ್ಥಿತ ಆಗದೇ ಇರುವ ಕಾರಣ, ಮಕ್ಕಳು ತಂದೆಯನ್ನು ನೆನಪು ಮಾಡದೇ ಇರುವ ಕಾರಣ ಚಾರ್ಟ್ ಅನ್ನು ಬರೆಯಲು ಮಕ್ಕಳಿಗೆ ನಾಚಿಕೆ ಆಗುತ್ತದೆ. ಯಾರು ಚಾರ್ಟ್ ಅನ್ನು ಬರೆಯುವುದಿಲ್ಲವೋ ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಏನೆಂದು ಹೇಳಬಹುದು? ನೀವು ಚಾರ್ಟ್ ಅನ್ನು ಬರೆಯುತ್ತಿಲ್ಲ ಎಂದು ಪರಮಾತ್ಮ ತಂದೆ ಮುರುಳಿಯಲ್ಲಿ ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಚಾರ್ಟ್ ಅನ್ನು ಬರೆಯಲು ನಿಮಗೆ ಏಕೆ ನಾಚಿಕೆ ಆಗುತ್ತದೆ? ಚಾರ್ಟ್ ಅನ್ನು ಬರೆಯುವ ಮಾತಿನಲ್ಲಿ ನಾಚಿಕೆ ಪಡುವಂತಹ ಯಾವ ಮಾತಿದೆ? ಪ್ರತಿಯೊಬ್ಬರು ಸ್ವಯಂನ ಆಂತರ್ಯದ ಬಗ್ಗೆ ಸ್ವಯಂ ಅರ್ಥ ಮಾಡಿಕೊಂಡಿದ್ದೀರಾ. ಪ್ರತಿಯೊಬ್ಬರಿಗೂ ಸ್ವಯಂನ ಆಂತರ್ಯದಲ್ಲಿ ಸ್ವಯಂಗೆ ಅರ್ಥ ಆಗುತ್ತದೆ, ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೇನೋ ಅಥವಾ ಇಲ್ಲವೋ ಎಂದು. ಕಲ್ಯಾಣಕಾರಿ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಚಾರ್ಟ್ ಅನ್ನು ಬರೆದರೆ ನಿಮ್ಮ ಕಲ್ಯಾಣ ಆಗುತ್ತದೆ ಎಂದು. ಪರಮಾತ್ಮ ತಂದೆ ಎಲ್ಲಿಯವರೆಗೂ ಮುರುಳಿಯನ್ನು ನುಡಿಸುವುದಕ್ಕೋಸ್ಕರ ನಮ್ಮ ಸಮ್ಮುಖಕ್ಕೆ ಬರುವುದಿಲ್ಲವೋ ಅಷ್ಟು ಸಮಯದವರೆಗೂ ನಾನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತಿದ್ದೆ. ನಾನು ತಂದೆಯ ನೆನಪಿನಲ್ಲಿ ಕುಳಿತಿದ್ದೆ ಅಂದ ಮೇಲೆ ಅಷ್ಟು ಸಮಯದ ನನ್ನ ನೆನಪಿನ ಚಾರ್ಟ್ ಹೇಗಿತ್ತು?
ಬಾಬಾ ಬರುವುದಕ್ಕಿಂತ ಮೊದಲು ನಾನೇನು ನೆನಪಿನ ಯಾತ್ರೆಯಲ್ಲಿ ಕುಳಿತಿದ್ದೆ, ಆ ನೆನಪಿನ ಯಾತ್ರೆಯಲ್ಲಿ ಎಷ್ಟು ಸಮಯ ನಾನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದೆ ಎಂದು ಸ್ವಯಂ ಅನ್ನು ಸ್ವಯಂ ಚೆಕ್ ಮಾಡಿಕೊಳ್ಳಬೇಕು, ವ್ಯತ್ಯಾಸವನ್ನು ನೋಡಿಕೊಳ್ಳಬೇಕು. ಅತಿ ಪ್ರೀತಿಯ ವಸ್ತುವನ್ನು ಬಹಳಷ್ಟು ನೆನಪು ಮಾಡುತ್ತಾರೆ ತಾನೆ. ಕುಮಾರ ಕುಮಾರಿಯರು ನಿಶ್ಚಿತಾರ್ಥವನ್ನು ಮಾಡಿಕೊಳ್ಳುತ್ತಾರೆ. ಯಾವಾಗ ಕುಮಾರ ಕುಮಾರಿಯರ ನಿಶ್ಚಿತಾರ್ಥ ಆಗುತ್ತದೆಯೋ ಆಗ ಒಬ್ಬರ ಮನಸ್ಸಿನಲ್ಲಿ ಇನ್ನೊಬ್ಬರ ನೆನಪು ಸದಾ ಇರುತ್ತದೆ. ನಂತರ ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಮದುವೆ ಆದ ನಂತರ ಆ ನೆನಪು ಇನ್ನೂ ಜಾಸ್ತಿ ಪಕ್ಕಾ ಆಗುತ್ತದೆ. ಕುಮಾರ ಕುಮಾರಿಯರು ಒಬ್ಬರು ಇನ್ನೊಬ್ಬರನ್ನು ನೋಡದೇ ಇದ್ದರೂ ಕೂಡ ನಮ್ಮ ನಿಶ್ಚಿತಾರ್ಥ ಆಗಿದೆ ಅನ್ನುವುದು ಅವರಿಗೆ ಸ್ಮೃತಿಯಲ್ಲಿ ಇರುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಶಿವತಂದೆ ನಮ್ಮ ಬೇಹದ್ದಿನ ತಂದೆಯಾಗಿದ್ದಾರೆ. ಬಲೆ ನೀವು ಶಿವತಂದೆಯನ್ನು ನೋಡದೇ ಇರಬಹುದು, ಆದರೆ ಬುದ್ಧಿಯ ಮೂಲಕ ನೀವು ಶಿವತಂದೆಯನ್ನು ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆ ನಮ್ಮ ತಂದೆಯಾಗಿದ್ದಾರೆ. ಒಂದು ವೇಳೆ ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದರೆ ನೀವು ಶಿವತಂದೆಯ ಪೂಜೆಯನ್ನು ಹೇಗೆ ಮಾಡಲು ಸಾಧ್ಯ ಆಗುತ್ತಿತ್ತು? ಆಗ ನೀವು ಯಾರ ಪೂಜೆಯನ್ನು ಮಾಡುತ್ತಿದ್ದೀರಿ ಮತ್ತು ಯಾರನ್ನು ನೀವು ನೆನಪು ಮಾಡುತ್ತಿದ್ದೀರಿ? ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಲು ಸಾಧ್ಯ ಇಲ್ಲ. ನಾಮರೂಪದಿಂದ ಭಿನ್ನ ಆದಂತಹ ಯಾವ ವಸ್ತುವೂ ಇಲ್ಲ. ಅಂತ್ಯವೇ ಇಲ್ಲದಂತಹ ಬೇ ಅಂತಾದಂತಹ ಯಾವ ವಸ್ತುವೂ ಜಗತ್ತಿನಲ್ಲಿ ಇರಲು ಸಾಧ್ಯ ಇಲ್ಲ. ಅಂದರೆ ಅಂತ್ಯವೇ ಇಲ್ಲದಂತಹ ಅನಂತ ಆದಂತಹ ವಸ್ತು ಜಗತ್ತಿನಲ್ಲಿ ಇರಲು ಸಾಧ್ಯ ಇಲ್ಲ. ಯಾವ ವಸ್ತುವನ್ನು ನಾವು ನೋಡುತ್ತೇವೋ ಆ ವಸ್ತುವನ್ನು ನೋಡಿದ ನಂತರ ಆ ವಸ್ತುವಿನ ಬಗ್ಗೆ ವರ್ಣನೆಯನ್ನು ಮಾಡುತ್ತೇವೆ. ಆಕಾಶವನ್ನು ನೋಡುತ್ತೇವೆ. ಆಕಾಶಕ್ಕೆ ನಾವು ಬೇ ಅಂದರೆ ಅಂತ್ಯ ಇಲ್ಲದಂತಹ ಆಕಾಶ, ಅನಂತ ಆಕಾಶ ಎಂದು ಕರೆಯುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಭಗವಂತ ತಂದೆಯನ್ನು ನೆನಪು ಮಾಡುತ್ತಾರೆ. ಹೇ ಭಗವಂತ ಎಂದು ಕರೆಯುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಅಂತ್ಯ ಇಲ್ಲದಂತಹ ಅನಂತ ಆಗಲು ಸಾಧ್ಯ ಇಲ್ಲ. ಅಂದರೆ ಪರಮಾತ್ಮ ತಂದೆ ಅಂತ್ಯ ಇಲ್ಲದಂತಹ ಬೇ ಅಂತ ಆಗಲು ಸಾಧ್ಯ ಇಲ್ಲ. ಹೇ ಭಗವಂತ ಎಂದು ಕರೆದ ತಕ್ಷಣ ಪರಮಾತ್ಮ ತಂದೆಯ ನೆನಪು ಬರುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಯಾವುದೋ ರೂಪದಲ್ಲಿ ಇರಲೇಬೇಕು ತಾನೆ. ಆತ್ಮವನ್ನು ಅರ್ಥ ಮಾಡಿಕೊಳ್ಳಬೇಕು. ಆತ್ಮವನ್ನು ನೋಡಲು ಆಗುವುದಿಲ್ಲ. ಸರ್ವ ಆತ್ಮರಿಗೂ ತಂದೆ ಒಬ್ಬರೇ ಇರುತ್ತಾರೆ. ಆ ಒಬ್ಬ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಈಗ ಮಕ್ಕಳಿಗೆ ತಂದೆಯ ಬಗ್ಗೆ ಅರ್ಥ ಆಗಿದೆ. ಪರಮಾತ್ಮ ತಂದೆ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಮೊದಲು ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬರುತ್ತಾರೆ ಅನ್ನುವುದು ನಮಗೆ ಗೊತ್ತಿರಲಿಲ್ಲ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಶ್ರೀಕೃಷ್ಣನನ್ನು ಈ ಕಣ್ಣಿನಿಂದ ನೋಡಬಹುದು. ಶ್ರೀಕೃಷ್ಣ ಈ ಕಣ್ಣಿಗೆ ಕಾಣಿಸುತ್ತಾರೆ. ಅಂದ ಮೇಲೆ ಶ್ರೀಕೃಷ್ಣನಿಗೆ ಅಂತ್ಯ ಇಲ್ಲದಂತಹ ಅನಂತ ಅಥವಾ ಅಂತ್ಯ ಇಲ್ಲದಂತಹ ಬೇ ಅಂತ್ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನಿಗೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಎಂದೂ ಕೂಡ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಹೇಳಲು ಸಾಧ್ಯ ಇಲ್ಲ. ಏಕೆಂದರೆ ಶ್ರೀಕೃಷ್ಣ ನಮ್ಮ ಸಮ್ಮುಖದಲ್ಲಿ ಇದ್ದಾರೆ.
ಶ್ರೀಕೃಷ್ಣನಿಗೆ ಬಾಬಾ ಎಂದು ಕರೆಯುವುದಿಲ್ಲ. ಮಾತೆಯರು ಶ್ರೀಕೃಷ್ಣನನ್ನು ಮಗು ಎಂದು ತಿಳಿದುಕೊಂಡು ತಮ್ಮ ಮಡಿಲಿನಲ್ಲಿ ಕೂರಿಸಿಕೊಳ್ಳುತ್ತಾರೆ. ಜನ್ಮಾಷ್ಟಮಿಯ ದಿನದಂದು ಸಣ್ಣ ಶ್ರೀಕೃಷ್ಣನನ್ನು ತೊಟ್ಟಿಲಲ್ಲಿ ತೂಗುತ್ತಾರೆ. ಆದರೆ ಶ್ರೀಕೃಷ್ಣ ಸದಾ ಸಣ್ಣವರಾಗೇ ಇರುತ್ತಾರೇನು? ನಂತರ ಶ್ರೀಕೃಷ್ಣ ರಾಸನ್ನು ಮಾಡಿದರು, ನೃತ್ಯವನ್ನು ಮಾಡಿದರು ಎಂದು ತೋರಿಸುತ್ತಾರೆ. ನೃತ್ಯವನ್ನು ಮಾಡಲು ಅವಶ್ಯವಾಗಿ ಶ್ರೀಕೃಷ್ಣ ಸ್ವಲ್ಪ ದೊಡ್ಡವರಾಗಿರಬೇಕು ತಾನೆ. ಪುನಃ ಇನ್ನೂ ಜಾಸ್ತಿ ದೊಡ್ಡವರಾಗುತ್ತಾರೆ. ಯಾವಾಗ ಸಂಪೂರ್ಣ ದೊಡ್ಡವರಾಗುತ್ತಾರೋ ನಂತರ ಏನಾಗುತ್ತದೆ? ಶ್ರೀಕೃಷ್ಣ ನಂತರ ಎಲ್ಲಿಗೆ ಹೋದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣ ಸದಾ ಸಣ್ಣ ಮಗುವಿನ ಶರೀರದಲ್ಲೇ ಇರಲು ಸಾಧ್ಯ ಇಲ್ಲ. ಮನುಷ್ಯರು ಈ ಯಾವ ಮಾತಿನ ಬಗ್ಗೆಯೂ ವಿಚಾರವನ್ನು ಮಾಡುವುದೇ ಇಲ್ಲ. ಪೂಜೆ ಮುಂತಾದದ್ದನ್ನು ಮಾಡುವಂತಹ ಪದ್ಧತಿ ನಡೆದುಕೊಂಡು ಬಂದಿದೆ. ಯಾರಿಗೂ ಜ್ಞಾನ ಗೊತ್ತಿಲ್ಲ. ಶ್ರೀಕೃಷ್ಣ ಕಂಸಪುರಿಯಲ್ಲಿ ಜನ್ಮವನ್ನು ಪಡೆದುಕೊಂಡರು ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆದರೆ ಈಗ ಕಂಸಪುರಿಯ ಮಾತಿಲ್ಲ. ಇಂತಹ ಯಾವ ಜ್ಞಾನದ ವಿಚಾರವು ಮನುಷ್ಯರ ಮನಸ್ಸಿನಲ್ಲಿ ನಡೆಯುವುದೇ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಹೇಳುತ್ತಾರೆ, ಎಲ್ಲಾ ಕಡೆ ಶ್ರೀಕೃಷ್ಣ ಇದ್ದಾರೆ, ಶ್ರೀಕೃಷ್ಣ ಎಲ್ಲಾ ಕಡೆ ಪ್ರತ್ಯಕ್ಷ ರೂಪದಲ್ಲಿ ಇದ್ದಾರೆ ಎಂದು. ಪುನಃ ಕೃಷ್ಣನಿಗೆ ಸ್ನಾನವನ್ನು ಮಾಡಿಸುತ್ತಾರೆ, ಊಟವನ್ನು ಮಾಡಿಸುತ್ತಾರೆ. ಶ್ರೀಕೃಷ್ಣ ಅಂತೂ ಊಟವನ್ನು ಮಾಡುವುದಿಲ್ಲ. ಮೂರ್ತಿಯ ಸಮ್ಮುಖದಲ್ಲಿ ಪ್ರಸಾದವನ್ನು ಇಡುತ್ತಾರೆ. ನಂತರ ಆ ಪ್ರಸಾದವನ್ನು ತಾವೇ ಸ್ವಯಂ ಸ್ವೀಕಾರ ಮಾಡುತ್ತಾರೆ. ಇದು ಭಕ್ತಿ ಮಾರ್ಗ ಆಗಿದೆ. ಶ್ರೀನಾಥನ ಮಂದಿರದಲ್ಲಿ ಬಹಳಷ್ಟು ವಿಭಿನ್ನ ಪ್ರಕಾರದ ಪ್ರಸಾದವನ್ನು ನೈವೇದ್ಯ ಮಾಡುತ್ತಾರೆ. ಆದರೆ ಶ್ರೀಕೃಷ್ಣ ಅಂತೂ ಅದನ್ನು ಸ್ವೀಕಾರ ಮಾಡುವುದಿಲ್ಲ. ಭಕ್ತರು ಸ್ವಯಂ ಸ್ವೀಕಾರ ಮಾಡುತ್ತಾರೆ. ಇದೇ ರೀತಿ ದೇವಿಯರ ಪೂಜೆಯನ್ನು ಮಾಡುತ್ತಾರೆ. ಸ್ವಯಂ ದೇವಿಯ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ದೇವಿಯ ಮೂರ್ತಿಯ ಪೂಜೆಯನ್ನು ಮಾಡಿ ನಂತರ ಆ ಮೂರ್ತಿಯನ್ನು ಮುಳುಗಿಸಿ ಬಿಡುತ್ತಾರೆ. ದೇವಿಯ ಮೂರ್ತಿಯನ್ನು ನೀರಿನಲ್ಲಿ ಮುಳುಗಿಸುವುದಕ್ಕಿಂತ ಮೊದಲು ದೇವಿಯ ಮೇಲಿರುವಂತಹ ಎಲ್ಲಾ ಆಭರಣವನ್ನು ತೆಗೆದುಕೊಳ್ಳುತ್ತಾರೆ. ಯಾರೆಲ್ಲ ದೇವಿಯ ಮೂರ್ತಿಯನ್ನು ಮುಳುಗಿಸಲು ಹೋಗಿರುತ್ತಾರೋ ಅದರಲ್ಲಿ ಯಾರ ಕೈಗೆ ಯಾವ ಆಭರಣ ಸಿಗುತ್ತದೆಯೋ ಅವರು ಆ ಆಭರಣವನ್ನು ಎತ್ತಿಕೊಳ್ಳುತ್ತಾರೆ. ಜಾಸ್ತಿ ದೇವಿಯರ ಪೂಜೆ ನಡೆಯುತ್ತದೆ. ಲಕ್ಷ್ಮಿ ಮತ್ತು ದುರ್ಗೆ ಇಬ್ಬರ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ದೊಡ್ಡ ತಾಯಿಯಂತೂ ಇಲ್ಲಿ ಕುಳಿತಿದ್ದಾರೆ ತಾನೆ. ಈ ಬ್ರಹ್ಮ ತಂದೆಗೆ ಬ್ರಹ್ಮಪುತ್ರ ಎಂದು ಕರೆಯಲಾಗುತ್ತದೆ. ನಿಮ್ಮೆಲ್ಲರಿಗೂ ಅರ್ಥ ಆಗುತ್ತಿದೆ ತಾನೆ? ಬ್ರಹ್ಮ ತಂದೆಯ ಈ ಜನ್ಮದ ಸ್ವರೂಪವನ್ನೂ ಕೂಡ ಪೂಜೆ ಮಾಡುತ್ತಿದ್ದಾರೆ. ಬ್ರಹ್ಮ ತಂದೆಯ ಭವಿಷ್ಯದ ರೂಪವನ್ನೂ ಕೂಡ ಪೂಜೆ ಮಾಡುತ್ತಿದ್ದಾರೆ. ಇದು ಎಷ್ಟು ಅದ್ಭುತವಾದ ನಾಟಕ ಆಗಿದೆ. ಇಂತಿಂತಹ ಜ್ಞಾನದ ಮಾತು ಶಾಸ್ತ್ರದಲ್ಲಿ ಇರಲು ಸಾಧ್ಯ ಇಲ್ಲ. ಇದೆಲ್ಲ ಪ್ರತ್ಯಕ್ಷ ಜೀವನದ ಕರ್ತವ್ಯ ಆಗಿದೆ. ಈಗ ಮಕ್ಕಳಾದ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈಗ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಇದೆ. ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಎಲ್ಲರಿಗಿಂತ ಜಾಸ್ತಿ ಆತ್ಮರ ಮೂರ್ತಿಯನ್ನೇ ನಿರ್ಮಾಣ ಮಾಡುತ್ತಾರೆ. ಯಾವಾಗ ರುದ್ರ ಯಜ್ಞವನ್ನು ರಚನೆ ಮಾಡುತ್ತಾರೋ ಆಗ ಲಕ್ಷಾಂತರ ಸಾಲಿಗ್ರಾಮಗಳನ್ನು ನಿರ್ಮಾಣ ಮಾಡುತ್ತಾರೆ ಎಂದು ಲಕ್ಷಾಂತರ ದೇವಿಯರ ಮೂರ್ತಿಯನ್ನು ನಿರ್ಮಾಣ ಮಾಡುವುದಿಲ್ಲ.
ದೇವಿಯರನ್ನು ಪೂಜೆ ಮಾಡುವಂತಹ ಪೂಜಾರಿಗಳ ಸಂಖ್ಯೆ ಎಷ್ಟಿರುತ್ತದೆಯೋ ಆ ಪೂಜಾರಿಗಳ ಸಂಖ್ಯೆಗೆ ತಕ್ಕಂತೆ ದೇವಿಯರ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಆದರೆ ರುದ್ರ ಯಜ್ಞವನ್ನು ರಚನೆ ಮಾಡಿದಾಗ ಒಂದೇ ಸಮಯದಲ್ಲಿ ಲಕ್ಷಾಂತರ ಸಾಲಿಗ್ರಾಮಗಳನ್ನು ನಿರ್ಮಾಣ ಮಾಡುತ್ತಾರೆ. ರುದ್ರ ಯಜ್ಞವನ್ನು ರಚನೆ ಮಾಡಲು ಯಾವುದೇ ಒಂದು ಫಿಕ್ಸ್ ಆದಂತಹ ನಿಗದಿತ ದಿನ ಇಲ್ಲ. ರುದ್ರ ಯಜ್ಞವನ್ನು ರಚನೆ ಮಾಡಲು ಯಾರು ಮುಹೂರ್ತವನ್ನು ಕೂಡ ನೋಡುವುದಿಲ್ಲ. ದೇವಿಯರ ಪೂಜೆಯನ್ನು ಮಾಡಲು ದಿನ ಮತ್ತು ಸಮಯ ಎರಡನ್ನೂ ಫಿಕ್ಸ್ ಮಾಡಿರುತ್ತಾರೆ. ಶೇಟ್ಗಳ ಮನಸ್ಸಿನಲ್ಲಿ ಯಾವಾಗ ರುದ್ರ ಯಜ್ಞವನ್ನು ರಚನೆ ಮಾಡಬೇಕು ಅನ್ನುವ ವಿಚಾರ ಬರುತ್ತದೆಯೋ ಮತ್ತು ಸಾಲಿಗ್ರಾಮವನ್ನು ರಚನೆ ಮಾಡಬೇಕು ಎಂದು ವಿಚಾರ ಬರುತ್ತದೆಯೋ ಆಗ ಶೇಟ್ಗಳು ಬ್ರಾಹ್ಮಣರನ್ನು ಕರೆಸುತ್ತಾರೆ. ರುದ್ರ ಎಂದು ಒಬ್ಬ ತಂದೆಗೆ ಕರೆಯಲಾಗುತ್ತದೆ. ಆ ಒಬ್ಬ ತಂದೆಯ ಜೊತೆಗೆ ಬಹಳಷ್ಟು ಸಾಲಿಗ್ರಾಮಗಳನ್ನು ನಿರ್ಮಾಣ ಮಾಡುತ್ತಾರೆ. ಶೇಟ್ಗಳು ಆ ಬ್ರಾಹ್ಮಣರಿಗೆ ಹೇಳುತ್ತಾರೆ, ನೀವು ಇಷ್ಟು ಸಾಲಿಗ್ರಾಮವನ್ನು ನಿರ್ಮಾಣ ಮಾಡಿ ಎಂದು. ಆದರೆ ರುದ್ರ ಯಜ್ಞಕ್ಕೋಸ್ಕರ ಯಾವುದೇ ಒಂದು ನಿಗದಿತವಾದಂತಹ ತಿಥಿ ಮತ್ತು ತಾರೀಕಿರುವುದಿಲ್ಲ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಶಿವ ಜಯಂತಿಯ ಸಮಯದಲ್ಲಿ ರುದ್ರನ ಪೂಜೆಯನ್ನು ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಹೆಚ್ಚಾಗಿ ಶುಭ ದಿನ ಎಂದು ಗುರುವಾರಕ್ಕೆ ಕರೆಯಲಾಗುತ್ತದೆ. ಬೃಹಸ್ಪತಿಯ ದಿನ ಆದಂತಹ ಗುರುವಾರದ ದಿನ ರುದ್ರ ಯಜ್ಞವನ್ನು ರಚನೆ ಮಾಡುತ್ತಾರೆ. ದೀಪಾವಳಿಯ ಸಮಯದಲ್ಲಿ ಒಂದು ತಟ್ಟೆಯಲ್ಲಿ ಲಕ್ಷ್ಮಿಯ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡುತ್ತಾರೆ. ನಂತರ ಆ ಮೂರ್ತಿಯನ್ನು ಬೇರೆ ಕಡೆ ತೆಗೆದು ಇಡುತ್ತಾರೆ. ಮಹಾಲಕ್ಷ್ಮಿ ಅಂದರೆ ಲಕ್ಷ್ಮೀ ನಾರಾಯಣರ ಯುಗಲ್ ಸ್ವರೂಪ ಆಗಿದ್ದಾರೆ. ಮನುಷ್ಯರಿಗೆ ಈ ಮಾತಿನ ಬಗ್ಗೆ ಗೊತ್ತಿಲ್ಲ. ಲಕ್ಷ್ಮಿಗೆ ಯಾರ ಮೂಲಕ ಹಣ ಸಿಗುತ್ತದೆ? ಲಕ್ಷ್ಮಿಗೆ ಹಣವನ್ನು ನೀಡಲು ಲಕ್ಷ್ಮಿಯ ಪತಿಯಂತೂ ಬೇಕು ತಾನೆ. ಅಂದ ಮೇಲೆ ಲಕ್ಷ್ಮೀ ನಾರಾಯಣ ಇಬ್ಬರು ಯುಗಲ್ ಆಗಿದ್ದಾರೆ. ಲಕ್ಷ್ಮೀ ನಾರಾಯಣರ ಕಂಬೈನ್ಡ್ ಸ್ವರೂಪವನ್ನು ನೋಡಿ. ಲಕ್ಷ್ಮೀ ನಾರಾಯಣರ ಕಂಬೈನ್ಡ್ ಸ್ವರೂಪಕ್ಕೆ ಮಹಾಲಕ್ಷ್ಮಿ ಎಂದು ಹೆಸರನ್ನು ಇಡುತ್ತಾರೆ. ದೇವಿಯರು ಈ ಸೃಷ್ಟಿಯಲ್ಲಿ ಯಾವಾಗ ಇದ್ದರು, ಮಹಾಲಕ್ಷ್ಮಿ ಯಾವಾಗ ಈ ಸೃಷ್ಟಿಯಲ್ಲಿ ಇದ್ದರು ಅನ್ನುವ ಯಾವ ಮಾತಿನ ಬಗ್ಗೆಯೂ ಮನುಷ್ಯರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ಕುಳಿತು ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಆದರೆ ನಿಮ್ಮಲ್ಲಿ ಎಲ್ಲರೂ ಏಕರಸವಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಇಷ್ಟೆಲ್ಲಾ ಜ್ಞಾನದ ಮಾತನ್ನು ತಿಳಿಸಿ ಪುನಃ ಮಕ್ಕಳಿಗೆ ಹೇಳುತ್ತಾರೆ, ಶಿವತಂದೆಯ ನೆನಪಿದೆಯೇ? ಆಸ್ತಿಯ ನೆನಪಿದೆಯೇ? ಮುಖ್ಯ ಮಾತೆ ಶಿವತಂದೆಯನ್ನು ನೆನಪು ಮಾಡುವುದಾಗಿದೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಎಷ್ಟೊಂದು ಹಣವನ್ನು ವ್ಯರ್ಥವಾಗಿ ಕಳೆಯುತ್ತಾರೆ. ಇಲ್ಲಿ ನೀವು ನಿಮ್ಮ ಒಂದು ಪೈಸೆಯನ್ನು ಕೂಡ ವ್ಯರ್ಥವಾಗಿ ಕಳೆಯುವುದಿಲ್ಲ. ಇಲ್ಲಿ ನಿಮ್ಮ ಒಂದು ಪೈಸೆ ಕೂಡ ವ್ಯರ್ಥ ಆಗುವುದಿಲ್ಲ. ನೀವೀಗ ಸೇವೆಯನ್ನು ಮಾಡುತ್ತೀರಾ, ನೀವೀಗ ಶ್ರೀಮಂತರಾಗುವುದಕ್ಕೋಸ್ಕರ ಸೇವೆಯನ್ನು ಮಾಡುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತಾರೆ. ಭಕ್ತಿಯಲ್ಲಿ ಹಣವನ್ನು ಖರ್ಚು ಮಾಡಿ ಕಂಗಾಲಾಗಿ ಬಿಟ್ಟಿದ್ದಾರೆ. ಎಲ್ಲರ ಹಣ ಮಣ್ಣು ಪಾಲಾಗಿ ಬಿಡುತ್ತದೆ. ಈಗ ಜಗತ್ತಿನಲ್ಲಿ ಎಷ್ಟೆಲ್ಲಾ ಸಂಪತ್ತಿದೆಯೋ ಅದೆಲ್ಲವೂ ಮಣ್ಣಿನಲ್ಲಿ ಸೇರಿ ಹೋಗುತ್ತದೆ.
ಭಕ್ತಿ ಮಾರ್ಗದಲ್ಲಿ ಹಣವನ್ನು ಖರ್ಚು ಮಾಡುವುದಕ್ಕೂ ಜ್ಞಾನ ಮಾರ್ಗದಲ್ಲಿ ಹಣವನ್ನು ಖರ್ಚು ಮಾಡುವುದಕ್ಕೂ ಬಹಳಷ್ಟು ಅಂತರ ಇದೆ. ಈ ಸಮಯದಲ್ಲಿ ನೀವು ಏನೆಲ್ಲವನ್ನು ಮಾಡುತ್ತೀರೋ ಅದನ್ನು ಈಶ್ವರನ ಸೇವೆಗೋಸ್ಕರ ಮಾಡುತ್ತೀರಾ. ಅಂದರೆ ಈಶ್ವರ ತಂದೆಯ ಸೇವೆಗೋಸ್ಕರ ಈಶ್ವರ ತಂದೆಗೆ ಇಲ್ಲಿ ನೀವು ಹಣವನ್ನು ಕೊಡುತ್ತೀರಾ. ಇಲ್ಲಿ ಶಿವತಂದೆ ಊಟವನ್ನು ಮಾಡುವುದಿಲ್ಲ, ನೀವೇ ಊಟವನ್ನು ಮಾಡುತ್ತೀರಾ. ಬ್ರಾಹ್ಮಣರಾದ ನೀವು ಮಧ್ಯದಲ್ಲಿ ಟ್ರಸ್ಟಿಗಳಾಗಿದ್ದೀರಾ. ನೀವು ಇಲ್ಲಿ ಬ್ರಹ್ಮ ತಂದೆಗೆ ನಿಮ್ಮ ಹಣವನ್ನು ಕೊಡುತ್ತಿಲ್ಲ, ನೀವು ಶಿವ ತಂದೆಗೆ ನಿಮ್ಮ ಹಣವನ್ನು ಕೊಡುತ್ತೀರಾ. ನೀವು ಹೇಳುತ್ತೀರಾ, ಬಾಬಾ ನಿಮಗೋಸ್ಕರ ನಾನು ಪಂಚೆ ಮತ್ತು ಶರ್ಟ್ ಅನ್ನು ತೆಗೆದುಕೊಂಡು ಬಂದಿದ್ದೇನೆ ಎಂದು. ಶಿವತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಗೆ ನೀವು ಯಾವುದಾದರೂ ವಸ್ತುವನ್ನು ತೆಗೆದುಕೊಂಡು ಬಂದು ಕೊಟ್ಟರೆ ನಿಮ್ಮ ಖಾತೆಯಲ್ಲಿ ಏನೂ ಪುಣ್ಯ ಜಮಾ ಆಗುವುದಿಲ್ಲ. ಶಿವತಂದೆಯ ನೆನಪನ್ನು ಮಾಡಿ ನೀವು ಬ್ರಹ್ಮ ತಂದೆಗೆ ಕೊಟ್ಟರೆ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುತ್ತದೆ. ಬ್ರಹ್ಮ ತಂದೆಯ ನೆನಪಿನಲ್ಲಿ ಬ್ರಹ್ಮ ತಂದೆಗೆ ಯಾವ ವಸ್ತುವನ್ನು ಕೊಟ್ಟರೂ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುವುದಿಲ್ಲ. ಶಿವತಂದೆಯನ್ನು ನೆನಪು ಮಾಡುತ್ತಾ ನಾನು ಶಿವತಂದೆಗೋಸ್ಕರ ಈ ವಸ್ತುವನ್ನು ತಂದಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ನೀವು ಬ್ರಹ್ಮ ತಂದೆಗೆ ಆ ವಸ್ತುವನ್ನು ಕೊಟ್ಟರೆ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುತ್ತದೆ. ಪುನಃ ಇಲ್ಲಿ ಮಕ್ಕಳಾದ ನಿಮ್ಮೆಲ್ಲರಿಗೂ ಗೊತ್ತಿದೆ, ಬ್ರಾಹ್ಮಣ ಆತ್ಮರು ಶಿವತಂದೆಯ ಖಜಾನೆಯ ಮೂಲಕ ಪಾಲನೆಯನ್ನು ಪಡೆದುಕೊಂಡು ಜೀವನವನ್ನು ನಡೆಸುತ್ತಿದ್ದಾರೆ ಎಂದು. ಬಾಬಾ ನಾನು ನಿಮಗೋಸ್ಕರ ಏನನ್ನು ಕಳಿಸಲಿ, ನಾನು ನಿಮಗೋಸ್ಕರ ಯಾವ ವಸ್ತುವನ್ನು ಕಳಿಸಲಿ ಎಂದು ಇಲ್ಲಿ ನೀವು ಪರಮಾತ್ಮ ತಂದೆಯನ್ನು ಕೇಳುವ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಏನನ್ನು ಕೊಟ್ಟರೂ ಕೂಡ ಈ ಬ್ರಹ್ಮ ತಂದೆಯಂತೂ ನಿಮ್ಮ ಮೂಲಕ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ನೀವು ಬ್ರಹ್ಮ ತಂದೆಯ ಸ್ಮೃತಿಯಲ್ಲಿ ಏನನ್ನಾದರೂ ಕೊಟ್ಟರೆ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುವುದಿಲ್ಲ. ಒಂದು ವೇಳೆ ನೀವು ಬ್ರಹ್ಮ ತಂದೆಯನ್ನು ನೆನಪು ಮಾಡುತ್ತಾ ಬ್ರಹ್ಮ ತಂದೆಗೋಸ್ಕರ ಏನನ್ನಾದರೂ ತೆಗೆದುಕೊಂಡು ಬಂದು ಕೊಟ್ಟರೆ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುವುದಿಲ್ಲ. ಶಿವತಂದೆಯ ಖಜಾನೆಯಿಂದ ಬ್ರಹ್ಮ ತಂದೆ ಕೂಡ ತಮಗೆ ಬೇಕಾದಂತಹ ವಸ್ತುವನ್ನು ತೆಗೆದುಕೊಳ್ಳಬೇಕು. ಶಿವತಂದೆಯ ಖಜಾನೆಯಿಂದ ಬ್ರಹ್ಮ ತಂದೆ ವಸ್ತುವನ್ನು ತೆಗೆದುಕೊಂಡರೆ ಬ್ರಹ್ಮ ತಂದೆಗೆ ಶಿವತಂದೆಯ ನೆನಪೇ ಇರುತ್ತದೆ. ಅಂದ ಮೇಲೆ ಬ್ರಹ್ಮ ತಂದೆ ನಿಮ್ಮ ಮೂಲಕ ವಸ್ತುವನ್ನು ಏಕೆ ತೆಗೆದುಕೊಳ್ಳುತ್ತಾರೆ? ಈ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿಗೂ ಕೂಡ ನೀವು ಯಾವುದಾದರೂ ವಸ್ತುವನ್ನು ಕೊಡುವುದು ಅದು ಕೂಡ ತಪ್ಪೇ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ನೀವು ಯಾವುದಾದರೂ ವಸ್ತುವನ್ನು ಬ್ರಹ್ಮ ಕುಮಾರ್ ಅಥವಾ ಬ್ರಹ್ಮ ಕುಮಾರಿಯರಿಗೆ ತಂದು ಕೊಟ್ಟರೆ ಅವರು ಆ ವಸ್ತುವನ್ನು ಧರಿಸಿಕೊಂಡರೆ ಅವರಿಗೆ ನಿಮ್ಮ ನೆನಪೇ ಬರುತ್ತದೆ. ಒಂದು ವೇಳೆ ನೀವು ಕೊಟ್ಟಂತಹ ವಸ್ತು ಸಣ್ಣ ವಸ್ತು ಆಗಿದ್ದರೆ ಅದೇನು ದೊಡ್ಡ ಮಾತಲ್ಲ. ಒಂದು ವೇಳೆ ನೀವು ಬಹಳ ಒಳ್ಳೆಯ ವಸ್ತುವನ್ನು ಬ್ರಹ್ಮ ಕುಮಾರ್ ಅಥವಾ ಬ್ರಹ್ಮ ಕುಮಾರಿಯರಿಗೆ ಕೊಟ್ಟರೆ ಆ ವಸ್ತು ಅವರಿಗೆ ನಿಮ್ಮ ನೆನಪನ್ನು ಮಾಡಿಸುತ್ತದೆ. ಇಂಥವರು ಇಂತಹ ವಸ್ತುವನ್ನು ಕೊಟ್ಟಿದ್ದಾರೆ ಎಂದು ಅವರು ನಿಮ್ಮನ್ನು ನೆನಪು ಮಾಡಿದರೆ ನಿಮ್ಮ ಖಾತೆಯಲ್ಲಿ ಸ್ವಲ್ಪ ಕೂಡ ಪುಣ್ಯ ಜಮಾ ಆಗುವುದಿಲ್ಲ, ಇನ್ನೂ ಜಾಸ್ತಿ ನಷ್ಟ ಆಗುತ್ತದೆ. ಪರಮಾತ್ಮ ಶಿವ ತಂದೆ ಹೇಳುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ನನಗಂತೂ ಬಟ್ಟೆ ಮುಂತಾದದ್ದರ ಅವಶ್ಯಕತೆ ಇಲ್ಲ. ಪರಮಾತ್ಮ ಶಿವ ತಂದೆಗೆ ಬಟ್ಟೆಯ ಅವಶ್ಯಕತೆ ಇಲ್ಲ, ಮಕ್ಕಳಿಗೆ ಬಟ್ಟೆಯ ಅವಶ್ಯಕತೆ ಇದೆ. ಶಿವತಂದೆಯ ಖಜಾನೆಯ ಮೂಲಕ ಬಟ್ಟೆಯನ್ನು ತೆಗೆದುಕೊಂಡು ಮಕ್ಕಳು ಧರಿಸಿಕೊಳ್ಳುತ್ತಾರೆ. ಶಿವತಂದೆಗಂತೂ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ನನ್ನದೇ ಆದ ಶರೀರ ಇಲ್ಲ. ಅಂದ ಮೇಲೆ ಶಿವತಂದೆಯ ಖಜಾನೆಯಿಂದ ಎಲ್ಲಾ ವಸ್ತುಗಳನ್ನು ತೆಗೆದುಕೊಳ್ಳಲು ಮಕ್ಕಳಿಗೆ ಅಧಿಕಾರ ಇದೆ. ಶಿವತಂದೆ ನೀಡುತ್ತಿರುವ ರಾಜ್ಯದ ಮೇಲೂ ಕೂಡ ನಿಮಗೆ ಅಧಿಕಾರ ಇದೆ. ತಂದೆಯ ಮನೆಯಲ್ಲೇ ಮಕ್ಕಳು ಊಟವನ್ನು ಮಾಡುತ್ತಾರೆ, ಪಾನೀಯವನ್ನು ಕುಡಿಯುತ್ತಾರೆ. ನೀವು ಸೇವೆಯನ್ನು ಮಾಡುತ್ತೀರಾ. ಸೇವೆಯನ್ನು ಮಾಡುವುದರಿಂದ ನಿಮಗೆ ಸಂಪಾದನೆ ಆಗುತ್ತದೆ. ಸೇವೆಯ ಮೂಲಕ ನೀವು ಸ್ವಯಂಗೋಸ್ಕರ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ. ನೀವು ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತೀರೋ ಅಷ್ಟು ಜಾಸ್ತಿ ನಿಮಗೆ ಸಂಪಾದನೆ ಆಗುತ್ತದೆ. ಶಿವತಂದೆಯ ಭಂಡಾರದ ಮೂಲಕ ಮಕ್ಕಳು ಊಟವನ್ನು ಮಾಡುತ್ತಾರೆ, ಪಾನೀಯವನ್ನು ಕುಡಿಯುತ್ತಾರೆ. ಅಂದ ಮೇಲೆ ನೀವು ಏನು ಹಣದಿಂದ ಸಹಯೋಗವನ್ನು ಕೊಡುತ್ತೀರೋ ಅದನ್ನು ಶಿವತಂದೆಯ ಭಂಡಾರಕ್ಕೆ ಕೊಡಬೇಕು. ನೀವು ಒಂದು ವೇಳೆ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿಗೆ ಕೊಟ್ಟರೆ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುವುದಿಲ್ಲ. ಶಿವತಂದೆಗೆ ನೀವು ಸರ್ವಸ್ವವನ್ನು ಕೊಡಬೇಕಾಗಿದೆ. ಶಿವತಂದೆಯ ಭಂಡಾರಕ್ಕೆ ನೀವು ಹಣವನ್ನು ಕೊಡಬೇಕು. ಬಾಬಾ ಭವಿಷ್ಯದ 21 ಜನ್ಮಕ್ಕೋಸ್ಕರ ನಾವು ಪದುಮಾ ಪದಂಪತಿಗಳಾಗುತ್ತೇವೆ. ಈ ಒಂದು ಜನ್ಮದಲ್ಲಿ ನಮ್ಮ ಹಣವನ್ನು ನಿಮ್ಮ ಸೇವೆಯಲ್ಲಿ ಸಫಲ ಮಾಡುವುದರಿಂದ ನಾವು ಭವಿಷ್ಯದ 21 ಜನ್ಮಕ್ಕೋಸ್ಕರ ಪದುಮಾ ಪದಂಪತಿಗಳಾಗುತ್ತೇವೆ. ನಮ್ಮ ಹಣವನ್ನು ಹಾಗೆ ಇಟ್ಟುಕೊಂಡರೂ ಕೂಡ ಹಣ ಅಂತೂ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಯಾರು ಸಮರ್ಥ ಆಗಿದ್ದಾರೋ ಅವರಿಗೆ ನಾವು ನಮ್ಮ ಹಣವನ್ನು ಕೊಡುತ್ತಿದ್ದೇವೆ. ಪರಮಾತ್ಮ ತಂದೆ ಸಮರ್ಥ ಆಗಿದ್ದಾರೆ ತಾನೆ. 21 ಜನ್ಮಕ್ಕೋಸ್ಕರ ಪರಮಾತ್ಮ ತಂದೆ ರಿಟರ್ನ್ ಆಗಿ ಫಲವನ್ನು ಕೊಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಇಂಡೈರೆಕ್ಟ್ ಆಗಿ ಈಶ್ವರನ ಹೆಸರಿನಲ್ಲಿ ದಾನ ಪುಣ್ಯವನ್ನು ಮಾಡುತ್ತಾರೆ. ಇಂಡೈರೆಕ್ಟ್ ಆಗಿ ದಾನ ಪುಣ್ಯವನ್ನು ಮಾಡಿದರೆ, ಇಂಡೈರೆಕ್ಟ್ ಆಗಿ ದಾನವನ್ನು ನೀಡಿದಾಗ ಅದರಲ್ಲಿ ಅಷ್ಟೊಂದು ಶಕ್ತಿ ಅಂದರೆ ಸಮರ್ಥತೆ ಇರುವುದಿಲ್ಲ. ಈಗ ಪರಮಾತ್ಮ ತಂದೆ ನಮ್ಮ ಸಮ್ಮುಖದಲ್ಲಿ ಇದ್ದಾರೆ. ಈಗ ಪರಮಾತ್ಮ ತಂದೆ ಬಹಳ ಸಮರ್ಥ ರೂಪದಲ್ಲಿ ನಮ್ಮ ಸಮ್ಮುಖದಲ್ಲಿ ಇದ್ದಾರೆ. ಅಂದ ಮೇಲೆ ಸಮರ್ಥ ತಂದೆಗೆ ನಾವೀಗ ನಮ್ಮ ಹಣವನ್ನು ಕೊಡುತ್ತಿದ್ದೇವೆ. ಇಡೀ ವಿಶ್ವದಲ್ಲಿ ಸರ್ವ ಶಕ್ತಿಗಳಿಗೆ ಅಧಿಕಾರಿ ಎಂದು ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಈ ಸಂಗಮ ಯುಗದ ಸಮಯದಲ್ಲಿ ಮಾತ್ರ ನಾವು ಪರಮಾತ್ಮ ತಂದೆಗೆ ಸರ್ವ ಶಕ್ತಿಗಳಿಗೆ ಅಧಿಕಾರಿ ಎಂದು ಮಹಿಮೆಯನ್ನು ಮಾಡುತ್ತೇವೆ. ಈಶ್ವರನ ಹೆಸರಿನಲ್ಲಿ ಭಕ್ತರು ದಾನ ಪುಣ್ಯವನ್ನು ಮಾಡುತ್ತಾರೆ. ಅವರಿಗೆ ಅಲ್ಪ ಕಾಲದ ಫಲ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನಾನು ನಿಮ್ಮ ಸಮ್ಮುಖದಲ್ಲಿ ಇದ್ದೇನೆ, ನಾನು ನಿಮಗೆ ಪ್ರಾಪ್ತಿಯನ್ನು ನೀಡುವಂತಹ ತಂದೆಯಾಗಿದ್ದೇನೆ. ಎಲ್ಲವನ್ನೂ ನೀಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ತಮ್ಮ ಸರ್ವಸ್ವವನ್ನು ಶಿವತಂದೆಯ ಸಮ್ಮುಖದಲ್ಲಿ ಸಮರ್ಪಣೆ ಮಾಡಿ ಶಿವತಂದೆಯ ಮೂಲಕ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಂಡರು. ಈಗ ನಿಮಗೆ ಗೊತ್ತಿದೆ, ವ್ಯಕ್ತ ಮತ್ತು ಅವ್ಯಕ್ತ ರೂಪದ ಸಾಕ್ಷಾತ್ಕಾರ ಮಕ್ಕಳಿಗೆ ಆಗುತ್ತದೆ. ಅಂದರೆ ವ್ಯಕ್ತ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತದೆ ಮತ್ತು ಅವ್ಯಕ್ತ ರೂಪದ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತದೆ. ಶಿವತಂದೆ ಬ್ರಹ್ಮನ ತನುವಿನಲ್ಲಿ ಬಂದು ಮಕ್ಕಳ ಜೊತೆಗೆ ಮಾತನಾಡುತ್ತಾರೆ. ಅಂದ ಮೇಲೆ ನಾವು ಮನುಷ್ಯರಿಂದ ಏನನ್ನಾದರೂ ಪಡೆದುಕೊಳ್ಳಬೇಕು ಅನ್ನುವ ವಿಚಾರ ಎಂದೂ ಮಕ್ಕಳ ಮನಸ್ಸಿನಲ್ಲಿ ಬರಬಾರದು. ನೀವು ಹೇಳಬೇಕು, ನೀವು ಏನನ್ನು ಕೊಡಬೇಕು ಎಂದು ಬಯಸುತ್ತಿದ್ದೀರೋ ಅದನ್ನು ಶಿವತಂದೆಯ ಭಂಡಾರಕ್ಕೆ ಕಳಿಸಿ. ಶಿವತಂದೆಯ ಭಂಡಾರದಿಂದ ನಾವು ತೆಗೆದುಕೊಳ್ಳುತ್ತೇವೆ. ನೀವು ಬ್ರಹ್ಮ ತಂದೆಗೆ ಅಥವಾ ಬೀಕೆಗಳಿಗೆ ಕೊಟ್ಟರೆ ನಿಮಗೆ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಅದರ ಬದಲು ಇನ್ನೂ ಜಾಸ್ತಿ ನಷ್ಟ ಆಗುತ್ತದೆ. ಯಾರು ಬಡವರಾಗಿದ್ದಾರೋ ಅವರು 3 ರೂಪಾಯಿ ಅಥವಾ 4 ರೂಪಾಯಿಯ ಯಾವುದಾದರೂ ವಸ್ತುವನ್ನು ನಿಮಗೆ ಕೊಡುತ್ತಾರೆ.
ಈ ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಶಿವತಂದೆಯ ಭಂಡಾರದಲ್ಲಿ ಅರ್ಪಣೆ ಮಾಡಿದರು. ಆದ್ದರಿಂದ ಬ್ರಹ್ಮ ತಂದೆ ಪದುಮದಷ್ಟು ಪ್ರಾಪ್ತಿಯನ್ನು ಪಡೆದುಕೊಂಡರು. ಈಗ ನೀವು ಕೂಡ ಶಿವತಂದೆಯ ಭಂಡಾರದಲ್ಲಿ ಅರ್ಪಣೆ ಮಾಡಿದರೆ ನೀವು ಪದುಮಾ ಪದಂಪತಿಗಳಾಗುತ್ತೀರಾ. ಅಂದ ಮೇಲೆ ಸ್ವಯಂಗೆ ಸ್ವಯಂ ನಷ್ಟವನ್ನು ಮಾಡಿಕೊಳ್ಳಬಾರದು. ಹೆಚ್ಚಾಗಿ ದೇವಿಯರ ಪೂಜೆ ನಡೆಯುತ್ತದೆ. ಏಕೆಂದರೆ ದೇವಿಯರಾದ ನೀವೇ ವಿಶೇಷವಾಗಿ ಇಲ್ಲಿ ಜ್ಞಾನವನ್ನು ನೀಡಲು ನಿಮಿತ್ತ ಆಗಿದ್ದೀರಾ. ಬಲೆ ಗೋಪರು ಕೂಡ ಜ್ಞಾನವನ್ನು ತಿಳಿಸುತ್ತಾರೆ, ಆದರೆ ಹೆಚ್ಚಾಗಿ ಮಾತೆಯರೇ ಬ್ರಾಹ್ಮಣಿಯರಾಗಿ ಎಲ್ಲರಿಗೂ ಮಾರ್ಗವನ್ನು ತೋರಿಸುತ್ತಾರೆ. ಆದ್ದರಿಂದ ದೇವಿಯರ ಹೆಸರು ಜಗತ್ತಿನಲ್ಲಿ ಬಹಳಷ್ಟು ಪ್ರಸಿದ್ಧ ಆಗಿದೆ. ದೇವಿಯರ ಪೂಜೆ ಬಹಳಷ್ಟು ನಡೆಯುತ್ತದೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಅರ್ಧ ಕಲ್ಪದಿಂದ ನಾವು ಪೂಜ್ಯರಾಗಿದ್ದೆವು. ಮೊದಲು ನಾವು ಸಂಪೂರ್ಣ ಪೂಜ್ಯರಾಗಿದ್ದೆವು, ನಂತರ ಅರ್ಧ ಪೂಜ್ಯರಾಗುತ್ತೇವೆ. ಏಕೆಂದರೆ ಎರಡು ಕಲೆ ಕಡಿಮೆ ಆಗಿ ಬಿಡುತ್ತದೆ. ಎರಡು ಕಲೆ ಕಡಿಮೆ ಆದಾಗ ನಾವು ತ್ರೇತಾಯುಗದಲ್ಲಿ ರಾಮನ ಮನೆತನದವರು ಎಂದು ಹೇಳಿಸಿಕೊಳ್ಳುತ್ತೇವೆ. ಜಗತ್ತಿನ ಜನ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಒಂದು ವೇಳೆ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದ್ದರೆ ಕಲ್ಪದ ಆಯಸ್ಸನ್ನು ಲೆಕ್ಕ ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ. ಭಕ್ತಿ ಮಾರ್ಗದವರ ಬುದ್ಧಿಗೂ ನಿಮ್ಮ ಬುದ್ಧಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಈಗ ನಿಮ್ಮ ಬುದ್ಧಿ ಈಶ್ವರಿಯ ಬುದ್ಧಿಯಾಗಿದೆ, ಜಗತ್ತಿನ ಜನರ ಬುದ್ಧಿ ರಾವಣನ ಬುದ್ಧಿಯಾಗಿದೆ. ಈ ಸಂಪೂರ್ಣ ಚಕ್ರ 5000 ವರ್ಷಕ್ಕೊಮ್ಮೆ ಪುನರಾವರ್ತನೆ ಆಗುತ್ತದೆ ಅನ್ನುವ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಯಾರೆಲ್ಲ ರಾತ್ರಿಯಲ್ಲಿ ಇದ್ದಾರೋ ಅವರು ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಯಾರು ಹಗಲಿನಲ್ಲಿ ಇದ್ದಾರೋ ಅವರು ಕಲ್ಪದ ಆಯಸ್ಸು 5000 ವರ್ಷ ಎಂದು ಹೇಳುತ್ತಾರೆ. ಅರ್ಧ ಕಲ್ಪ ನೀವು ಭಕ್ತಿ ಮಾರ್ಗದಲ್ಲಿ ಅಸತ್ಯ ಮಾತನ್ನೇ ಕೇಳುತ್ತಾ ಬಂದಿದ್ದೀರಾ. ಸತ್ಯಯುಗದಲ್ಲಿ ಇಂತಹ ಅಸತ್ಯ ಮಾತು ಇರುವುದಿಲ್ಲ. ಸತ್ಯಯುಗದಲ್ಲಿ ನಿಮಗೆ ತಂದೆಯ ಮೂಲಕ ಆಸ್ತಿ ಪ್ರಾಪ್ತಿಯಾಗಿರುತ್ತದೆ. ಈಗ ಡೈರೆಕ್ಟ್ ಆಗಿ ಈಶ್ವರ ತಂದೆಯ ಮತ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಶ್ರೀಮದ್ ಭಗವದ್ಗೀತೆ ಇದೆ ತಾನೆ? ಬೇರೆ ಯಾವ ಶಾಸ್ತ್ರದಲ್ಲೂ ಶ್ರೀಮತ ಅನ್ನುವ ಹೆಸರಿಲ್ಲ. ಗೀತೆಯಲ್ಲಿ ಮಾತ್ರ ಶ್ರೀಮತ ಅನ್ನುವ ಶಬ್ದ ಇದೆ. ಪ್ರತಿ 5000 ವರ್ಷದ ನಂತರ ಪುರುಷೋತ್ತಮ ಸಂಗಮಯುಗ ಬರುತ್ತದೆ, ಅಂದರೆ ಗೀತೆ ಯುಗ ಬರುತ್ತದೆ. ಇದು ಲಕ್ಷಾಂತರ ವರ್ಷದ ಮಾತಾಗಲು ಸಾಧ್ಯ ಇಲ್ಲ. ಯಾರಾದರೂ ಬಂದರೆ ಅವರನ್ನು ಸಂಗಮ ಯುಗದ ಚಿತ್ರದ ಸಮ್ಮುಖಕ್ಕೆ ಕರೆದುಕೊಂಡು ಹೋಗಬೇಕು. ಬೇಹದ್ದಿನ ತಂದೆ ರಚಯಿತ ಆಗಿದ್ದಾರೆ. ಪರಮಾತ್ಮ ತಂದೆ ತಮ್ಮ ಸಂಪೂರ್ಣ ಪರಿಚಯವನ್ನು ಮಕ್ಕಳಿಗೆ ನೀಡಿದ್ದಾರೆ ಮತ್ತು ರಚನೆಯ ಸಂಪೂರ್ಣ ಪರಿಚಯವನ್ನು ಮಕ್ಕಳಿಗೆ ನೀಡಿದ್ದಾರೆ. ಪರಮಾತ್ಮ ತಂದೆ ಪುನಃ ಮಕ್ಕಳಿಗೆ ತಿಳಿಸುತ್ತಾರೆ, ಒಳ್ಳೆಯದು, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ. ಬೇರೆ ಯಾವ ಜ್ಞಾನದ ಮಾತನ್ನು ನಿಮಗೆ ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗದೇ ಇದ್ದರೂ ಕೂಡ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗ ನೀವು ಪವಿತ್ರರಾಗುತ್ತೀರಾ. ನೀವೀಗ ಅವಶ್ಯವಾಗಿ ಪವಿತ್ರರಾಗಬೇಕು. ತಂದೆಯ ಮೂಲಕ ನೀವೀಗ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ ಅಂದ ಮೇಲೆ ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. First point, 21 ಜನ್ಮಕ್ಕೋಸ್ಕರ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುವುದಕ್ಕೋಸ್ಕರ ಡೈರೆಕ್ಟ್ ಆಗಿ ಈಶ್ವರ ತಂದೆಯ ಸೇವೆಯಲ್ಲಿ ನಿಮ್ಮ ಸರ್ವಸ್ವವನ್ನೂ ಸಫಲ ಮಾಡಿಕೊಳ್ಳಬೇಕು. ನಿಮಿತ್ತರಾಗಿ ಶಿವ ತಂದೆಯ ಹೆಸರಿನಲ್ಲಿ ಸೇವೆಯನ್ನು ಮಾಡಬೇಕು. ಸ್ವಯಂ ಅನ್ನು ಟ್ರಸ್ಟಿ ಎಂದು ತಿಳಿದುಕೊಂಡು ಶಿವ ತಂದೆಯ ಹೆಸರಿನಲ್ಲಿ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ನಾನು ಎಷ್ಟು ಸಮಯ ಶಿವ ತಂದೆಯ ನೆನಪಿನಲ್ಲಿ ಕುಳಿತಿದ್ದೆ. ಶಿವ ತಂದೆಯ ನೆನಪಿನಲ್ಲಿ ಕುಳಿತಂತಹ ಸಮಯದಲ್ಲಿ ನನ್ನ ಬುದ್ಧಿ ಬೇರೆ ಯಾವ ಯಾವ ಕಡೆ ಅಲೆದಾಡುತ್ತಿತ್ತು ಅನ್ನುವುದನ್ನು ಚೆಕ್ ಮಾಡಿಕೊಳ್ಳಬೇಕು. ಸ್ವಯಂನ ಸತ್ಯ ಸತ್ಯವಾದ ಚಾರ್ಟ್ ಅನ್ನು ಬರೆಯಬೇಕು. ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ ತಂದೆಯ ನೆನಪಿನಲ್ಲೇ ಇರಬೇಕು ಮತ್ತು ಆಸ್ತಿಯ ನೆನಪಿನಲ್ಲೇ ಇರಬೇಕು. ಇಂದಿನ ವರದಾನ ಆಗಿದೆ. ವಿಸ್ಮೃತಿಯ ಜಗತ್ತಿನಿಂದ ಮುಕ್ತಾಗಿ ಸ್ಮೃತಿ ಸ್ವರೂಪರಾಗಿ ಹೀರೋ ಪಾತ್ರವನ್ನು ಅಭಿನಯ ಮಾಡುವಂತಹ ವಿಶೇಷ ಆತ್ಮರಾಗಿ. ಈ ಸಂಗಮ ಯುಗ ಸ್ಮೃತಿಯ ಯುಗ ಆಗಿದೆ, ಕಲಿಯುಗ ವಿಸ್ಮೃತಿಯ ಯುಗ ಆಗಿದೆ. ಈಗ ನೀವು ವಿಸ್ಮೃತಿಯ ಜಗತ್ತಿನಿಂದ ಮುಕ್ತ ಆಗಿದ್ದೀರಾ. ಯಾರು ಸ್ಮೃತಿ ಸ್ವರೂಪ ಆತ್ಮರಾಗಿದ್ದಾರೋ ಅವರೇ ಹೀರೋ ಪಾತ್ರವನ್ನು ಅಭಿನಯ ಮಾಡುವಂತಹ ವಿಶೇಷ ಆತ್ಮ ಆಗಿದ್ದಾರೆ. ಈ ಸಮಯದಲ್ಲಿ ನೀವು ಡಬ್ಬಲ್ ಹೀರೋ ಆಗಿದ್ದೀರಾ. ಒಂದನೆಯದಾಗಿ ವಜ್ರ ಸಮಾನ ಬೆಲೆ ಬಾಳುವಂತಹ ಆತ್ಮರು ನೀವಾಗಿದ್ದೀರಾ. ಎರಡನೆಯದಾಗಿ ಹೀರೋ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರಾ. ಅಂದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಸದಾ ಇದೇ ಗೀತೆ ಮೊಳಗುತ್ತಿರಬೇಕು, ವಾಹ ನನ್ನ ಶ್ರೇಷ್ಠ ಭಾಗ್ಯ ಎಂದು. ದೇಹಕ್ಕೆ ಸಂಬಂಧಪಟ್ಟಂತಹ ಪದವಿಯ ನೆನಪು ನಿಮಗೆ ಸದಾ ಇರುತ್ತದೆ. ಅದೇ ರೀತಿ ಅವಿನಾಶಿ ಆತ್ಮದ ಪದವಿಯ ನೆನಪು ಸದಾ ಇರಬೇಕು. ಅಂದರೆ ನಾನು ಸರ್ವಶ್ರೇಷ್ಠ ಆತ್ಮ ಆಗಿದ್ದೇನೆ ಅನ್ನುವ ನೆನಪು ಇರಬೇಕು. ಆಗ ನಿಮಗೆ ವಿಶೇಷ ಆತ್ಮ ಎಂದು ಕರೆಯಲಾಗುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಸಾಹಸದ ಮೊದಲನೇ ಹೆಜ್ಜೆಯನ್ನು ನೀವು ಮುಂದೆ ಇಡಿ, ಆಗ ಪರಮಾತ್ಮ ತಂದೆಯ ಸಂಪೂರ್ಣ ಸಹಯೋಗ ನಿಮಗೆ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಮೊದಲು ಸಾಹಸದ ಒಂದು ಹೆಜ್ಜೆಯನ್ನು ನಾವು ಇಡಬೇಕು. ಒಳ್ಳೆಯದು. Omshanti.